ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರೂ ಕೂಡ Balveye belaku YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಲೂನಿಂದ ಮಾಡುವಂಥ ಒಂದು ಸರಳವಾದಂಥ ಪ್ರಯೋಗವನ್ನು ತೋರಿಸ್ತಾ ಇದ್ದೀವಿ. ನೋಡಿತೀರಾ ನೀವೆಲ್ಲರೂ ಕೂಡ? ನೋಡಿ, ಈ ಬಲೂನನ್ನು ನೋಡಿತೀರಾ? ಬಲೂನು ಶಾಖದ ಪಕ್ಕಕ್ಕೆ ಬಂದಾಗ ಒಡೆಯುತ್ತದೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಚಿಕ್ಕ ವಯಸ್ಸಿನಿಂದಲೂ ಕೂಡ ಗೊತ್ತಿರುವಂಥ ಒಂದು ಸಂಗತಿ. ಈಗ ನೋಡಿ, ಬಲೂನು ಶಾಖದ ಪಕ್ಕಕ್ಕೆ ಬಂದಾಗ ಏನಾಗುತ್ತೆ? ಒಡೆದೋಯ್ತು. ಈಗ ಅದೇ ಬಲೂನನ್ನು ನಾವು ನೋಡಿ, ಈಗ ಸ್ನೇಹಿತರೆ, ಈ ಬಲೂನು ಈಗ ಒಂದು ಬಲೂನಿಗೆ ನೀರನ್ನು ತುಂಬಿಕೊಂಡು ತಂದಿದ್ದೀವಿ. ಈ ಬಲೂನನ್ನು ಅದೇ ಬೆಂಕಿಯ ಬಿಸಿಗೆ ಇಡ್ತಾ ಇದ್ದೀವಿ. ಏನಾಗುತ್ತೆ ನೋಡೋಣ, ನೀವೇ ನೋಡಿ. ನೋಡಿ, ಬಲೂನನ್ನು ನಾವು ಕಾಸ್ತಾ ಇದ್ದೀವಿ. ಬಲೂನು ಆ ಬೆಂಕಿಯ ಮೇಲ್ಭಾಗದಲ್ಲಿ ಇಟ್ಟರೂ ಕೂಡ ಬಲೂನು ಒಡಿತಾ ಇಲ್ಲ. ಏಕೆ ಒಡತಾ ಇಲ್ಲ? ಏಕೆ ಒಡಿತಿಲ್ಲ ಅಂದರೆ ನೋಡಿ, ಅದರ ಮೇಲೆ ಇಟ್ಟರೂ ಕೂಡ ಬಲೂನು ಯಾವುದೇ ರೀತಿಯಾಗಿ ಒಡೆದೋಗ್ತಾ ಇಲ್ಲ. ಇದರಲ್ಲಿ ಹಿಂದಿರುವಂಥ ಏನು ರಹಸ್ಯ ಅಂತ ಹೇಳಿದ್ರೆ, ಬಲೂನು ಆಗಲೇ ಬಂದಿದ್ದಂಥ ಬಲೂನಲ್ಲಿ ನಾವು ಇಟ್ಟ ತಕ್ಷಣ ಒಡೆದೋಯ್ತು. ಆ ಬಲೂನ್ ಏನಾಯಿತು? ಆ ಉಷ್ಣದಲ್ಲಿರ್ತಕ್ಕಂಥ ಬಲೂನ್ ಒಳಭಾಗದಲ್ಲಿರ್ತಕ್ಕಂಥ ಗಾಳಿ ಬೇಗನೆ ಎಕ್ಸ್ಪೆಂಡ್ ಆಗಿ ಏನಾಯಿತು? ಬಲೂನು ಒಡೆದೋಯ್ತು. ಈಗ ಈ ಬಲೂನಲ್ಲಿ ನಾವು ನೀರನ್ನು ತುಂಬಿದ್ದೀವಿ. ಈ ಬಲೂನನ್ನು ಬೆಂಕಿಯ ಮೇಲ್ಭಾಗದಲ್ಲಿ ಇಟ್ಟರೂ ಕೂಡ ಈ ಬಲೂನು ಒಡೆತಾ ಇಲ್ಲ. ಇದರ ಹಿಂದಿರುವಂಥ ರಹಸ್ಯವೇನೆಂದರೆ, ಬಲೂನು ತನ್ನ ಶಾಖ, ತನಗೆ ತಲುಪಿದಂಥ ಶಾಖವನ್ನು ಆ ನೀರಿಗೆ ವರ್ಗಾವಣೆಯನ್ನು ಮಾಡ್ತಾ ಇದೆ. ಹೀಗೆ ನಾವು ಈ ಬಲೂನು ಒಡೆದೇ ಇರೋದಕ್ಕೆ ಕಾರಣ, ಆ ಬಲೂನು ಏನು ಮಾಡುತ್ತೆ, ತನಗೆ ಬಂದಂತಹ ಶಾಖವನ್ನು ನೀರಿಗೆ ವರ್ಗಾವಣೆ ಮಾಡ್ತಾ ಇರುತ್ತೆ. ಇದೇ ಈ ಒಂದು ಪ್ರಯೋಗದಲ್ಲಿ ಇರ್ತಕ್ಕಂಥ ಹಿಂದಿನಲ್ಲಿ ಇರ್ತಕ್ಕಂಥ ರಹಸ್ಯ. ಹೀಗೆ ನಾವು ಪೇಪರ್ನಿಂದಲೂ ಕೂಡ ನೀರನ್ನು ಕಾಯಿಸ್ಬೋದು, ಬಲೂನಿಂದ ನೀರು ಕಾಯಿಸ್ಬೋದು, ಪ್ಲಾಸ್ಟಿಕ್ ಕವರ್ಗಳಿಂದಲೂ ನೀರನ್ನು ಕಾಯಿಸ್ಬೋದು. ಈ ಒಂದು ಪ್ರಯೋಗವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.